ಇನ್ನು ಲೋಕಸಭೆಯಲ್ಲಿ JDS ಕೂಡ ಹಿಂದೆ ಬಿದ್ದಿಲ್ಲ, ದಳಪತಿಗಳು ಕೂಡ ತಯಾರಾಗ್ತಾ ಇದ್ದಾರೆ. ಇವತ್ತು HDK ನೇತೃತ್ವದಲ್ಲಿ JDS ಮಹತ್ವದ ಸಭೆಯನ್ನ ನಡೆಸುತ್ತೆ. ಎಸ್, ಜನವರಿ 8ನೇ ತಾರೀಕು ಸಭೆ ನಡೆಸ್ತೀವಿ ಅಂತ ಈಗಾಗಲೇ ತಿಳಿಸಿದ್ರು. ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು, ಮಾಜಿ ಲೋಕಸಭಾ ಸದಸ್ಯರು, ಹೀಗೆ ಅನೇಕರು ಈ ಸಭೆಯಲ್ಲಿ ಭಾಗವಹಿಸ್ತಾರೆ. ಪಕ್ಷದ ಪ್ರಮುಖ ನಾಯಕರು ಭಾಗಿಯಾಗ್ತಾರೆ. ಇವತ್ತು ಬೆಳಗ್ಗೆ JP ಭವನದಲ್ಲಿ 11 ಗಂಟೆಗೆ ಸಭೆ ನಡೆಯುತ್ತೆ. ಸಭೆಯಲ್ಲಿ ನಾಯಕರು ಭಾಗಿಯಾಗ್ತಾರೆ. BJP ಜೊತೆಗಿನ ಮೈತ್ರಿ ಪಕ್ಷಗಳ ಅಂದರೆ ಮೈತ್ರಿ ಕ್ಷೇತ್ರಗಳು ಯಾವ್ಯಾವು ಅಂತ ಹೇಳಿ ಚರ್ಚೆ ಆಗುತ್ತೆ. ಶಾಸಕರು, ಸಂಸದರು ಅಭಿಪ್ರಾಯವನ್ನು ನೀಡ್ತಾರೆ. ಇವರ ಅಭಿಪ್ರಾಯಗಳನ್ನು ಪಡೆದು ಮುಂದಿನ ನಿರ್ಧಾರವನ್ನು ದಳಪತಿಗಳು ತೆಗೆದುಕೊಳ್ತಾರೆ. ಹೇಳಿಕೆಯಲ್ಲಿ JDSನಲ್ಲಿ ಈಗ ಹರಿದಾಡುತ್ತಿರುವ ಸುದ್ದಿ, ಮುಂಬರುವ ಲೋಕಸಭಾ ಚುನಾವಣೆಗೆ ಎಷ್ಟು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಬೇಕು ಅಂತ, ಅದರಲ್ಲೂ ಪ್ರಮುಖವಾಗಿ ಕುಮಾರಸ್ವಾಮಿಯವರು ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಕೂಡ ಅವ್ರು ಹೇಳಿದ್ದಾರೆ. ಸದ್ಯಕ್ಕೆ ನಾನು ಯೋಚನೆ ಮಾಡಿಲ್ಲ, ಕಾರ್ಯಕರ್ತರ ಹಾಗೆ ಹೇಳ್ತಾ ಇದ್ದಾರೆ ಅಂತ. ಕಾರ್ಯಕರ್ತರ ಹಾಗೆ ಹೇಳ್ತಾ ಇದ್ದಾರೆ ಅಂದರೆ ಅವ್ರಿಗೂ ಮನಸ್ಸಿರುತ್ತೆ ಅಂತ ಅರ್ಥ. ಸೊ ಹೀಗಾಗಿ ಕುಮಾರಸ್ವಾಮಿಯವರು ಸ್ಪರ್ಧೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಿಯೂ ಗುಟ್ಟನ್ನು ಬಿಟ್ಟುಕೊಟ್ಟಿಲ್ಲ. ಮುಂಬರುವ ದಿನಗಳಲ್ಲಿ ಅಥವಾ ಇವತ್ತಿನ ಸಭೆಯಲ್ಲಿ ಅನಿಸಿಕೆ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಒಂದು ತೀರ್ಮಾನಕ್ಕೆ ಬರುವಂಥ ಸಾಧ್ಯತೆ ಇದೆ. ಕೇಂದ್ರ ರಾಜಕಾರಣಕ್ಕೆ ಅಂದರೆ ರಾಷ್ಟ್ರ ರಾಜಕಾರಣಕ್ಕೆ ಕುಮಾರಸ್ವಾಮಿಯವರು ಕಾಲಿಡ್ತಾರಾ ಅನ್ನೋ ಪ್ರಶ್ನೆಗೆ ಇವತ್ತು ಕೆಲವಷ್ಟು ಮಾಹಿತಿ ಸಿಗಬಹುದು ಅಂತ ಅಂದುಕೊಳ್ಬೋದು. ಗೊತ್ತಿಲ್ಲ, ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಕಾದು ನೋಡಬೇಕಿದೆ.